ಜಾತಿ, ಮತ ಅದರ ಮೇಲೆ ನೀವು ಬೆಂಕಿ ಹಚ್ಚಿದರೆ ಆ ಬೆಂಕಿ ತಿರುಗಿ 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 ನಿಮ್ಮ ಮನೆಗೆ ಬರ್ತದೆ ಅಂತ ಅವ್ರಿಗೆ ಅರ್ಥ ಆಗ್ತದೆ. ನಾವು ಅವ್ರ ಹತ್ರ ರೀಚ್ ಆಗಬೇಕು, ಅದೇ ಇಂಪಾರ್ಟೆಂಟ್. ಈಗ ಈ ದೇಶವನ್ನು ಪೀಡಿತಿರುವ ಈ ಒಂದು ಫಾಸಿಸಮನ್ನು ನಾವು ಅದಕ್ಕೆ ಒಂದು ಕೊನೆ ಮುಟ್ಟಿಸ್ಬೇಕು.
ವೀಕ್ಷಕರೇ ನಮಸ್ಕಾರ. ನಾವೀಗ ತಮಿಳುನಾಡಿನ ತಿರುವೆಳ್ಳೂರಿನಲ್ಲಿದ್ದೇವೆ. ಈ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾ ಇರುವಂತಹ ಹಾಗೂ ಏನು ಮಾಜಿ I A S ಅಧಿಕಾರಿಯಾಗಿದ್ದಂತಹ ಸಸಿಕಾಂತ್ ಸೆಂಥಿಲ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರ ಜೊತೆಗೆ ಒಂದಷ್ಟು ಮಾತುಕತೆಗಳನ್ನು ನಡೆಸೋಣ. ಸರ್, ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. I A S ಅಧಿಕಾರಿ ಆಗಿದ್ರಿ, ಆನಂತರ ಸಾಮಾಜಿಕ ಕಾರ್ಯಕರ್ತರಾದ್ರಿ, ಇವಾಗ ರಾಜಕಾರಣ. ಈ ಈ ಬದಲಾವಣೆಯನ್ನ ಹೇಗೆ ಸ್ವೀಕಾರ ಮಾಡಿದ್ರಿ ಅಂತ?
ಇಲ್ಲ, ಇದು ಬದಲಾವಣೆ ಅಂತ ನನಗೆ ಮೇಜರಾಗಿ ಅನಿಸ್ತಾ ಇಲ್ಲ. ಯಾಕೆಂದರೆ ಡೇ ಒನ್ನಿಂದ ಅದು ಜನರ ಸಂಬಂಧ ವಿಷಯನೇ, ಪಬ್ಲಿಕ್ ಲೈಫ್ನೇ. ಇದು ಬೇರೆ ಬೇರೆ ರೋಲ್ ಅಷ್ಟೇ. ಬಟ್ ನನಗಂತೂ ಪಬ್ಲಿಕ್ ಲೈಫಲ್ಲೇ ನಾನು ಭಾಳ ಕಾಲೇಜ್ ಡೇಸಿಂದನೇ ಇದ್ದೀನಿ. ಸೊ I A S officer ಆಗು ಅದೇ ಕೆಲಸ ಮಾಡಿದ್ದೀವಿ, ಸಾಮಾಜಿಕ ಕಾರ್ಯಕರ್ತವಾಗಿ ಅದೇ ಮಾಡಿದ್ದೀವಿ, ಈಗ ರಾಜಕಾರಣಿಯಾಗಿ ಅದೇ ಮಾಡ್ತೀವಿ.
ನೀವೇನು I A S ಹುದ್ದೆಗೆ ರಾಜೀನಾಮೆ ನೀಡ್ತೀರಾ, ಆ ಸಮಯದಲ್ಲಿ ರಾಜಕಾರಣಕ್ಕೆ ಎಂಟ್ರಿ ಆಗಬೇಕು ಅಂತ ಯೋಚನೆ ಮಾಡಿದ್ರ?
ಇಲ್ಲ ಇಲ್ಲ, ಅದು ಸಿ ನೀವು ರಾಜಕಾರಣ ಅಂತ ಯಾವುದನ್ನು ಡಿಫೈನ್ ಮಾಡ್ತೀರಿ ಅದರ ಮೇಲೆ ಡಿಪೆಂಡೆಂಟ್ ಇದೆ. ನನ್ನ ಅಭಿಪ್ರಾಯಕ್ಕೆ ನೀವೊಂದು ಸೈದ್ಧಾಂತಿಕ ವಿಷಯದ ಮೇಲೆ ನೀವು ರೆಸಿಗ್ನೇಷನ್ ಕೊಟ್ಟರೆ ಕೂಡ ಅದು ಒಂಥರ ರಾಜಕಾರಣನೇ. ಬಟ್ ಇಲೆಕ್ಟೋರಲ್ politics ಲ್ಲಿ ಬರಬೇಕು ಅಂತ ನನಗೆ ಇಂಟ್ರೆಸ್ಟ್ ಇದ್ದಿಲ್ಲ, but at later point of time.
ಇವಾಗೇನು ನೀವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀರಾ, ಈ ರಾಜ್ಯ ಮತ್ತು ಈ ಕ್ಷೇತ್ರ ಬೇಕು ಅಂತ ನೀವು ಆಯ್ಕೆ ಮಾಡಿದ್ರಾ ಅಥವಾ ಪಕ್ಷದ ನಾಯಕತ್ವ ನಿರ್ಧಾರ ಮಾಡಿದ್ರ?
ಇಲ್ಲ ಇಲ್ಲ, ನಾನು ರಿಕ್ವೆಸ್ಟ್ ಮಾಡಿದೆ. ಇದು ನನ್ನ ನಾನು ಹುಟ್ಟಿದ ಒಂದು ಜಿಲ್ಲೆ, ನನ್ನ ಹುಟ್ಟಿದ ಭೂಮಿ ಇದು. ಸೊ ಹಾಗಾಗಿ ನಾನು ಬೆಳೆದಿರುವುದು ಎಲ್ಲ ನನ್ನ ವ್ಯಾಲ್ಯೂ ಸಿಸ್ಟಮ್ಸ್ ಇಲ್ಲಿದೆ. ನಾನು ರಿಕ್ವೆಸ್ಟ್ ಮಾಡಿದೆ, ಪಾರ್ಟಿ ಅದಕ್ಕೆ ಸ್ಪಂದಿಸಿದೆ.
ಈಗ ನೀವು ರಾ ಏನು I A S ಅಧಿಕಾರಿ ಆಗಿದ್ದಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ I P S ಅಧಿಕಾರಿ ಆಗಿದ್ದಂಥವ್ರು ಇವಾಗ ಈ ರಾಜ್ಯದ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರು. ಸೊ ನೀವು ನೀವೇನು ರಾಜೀನಾಮೆ ಕೊಟ್ಟ ನಂತರ ನೀವು ಮತ್ತೆ ಅವರು ಆಯ್ಕೆ ಮಾಡಿದ ಕ್ಷೇತ್ರದಲ್ಲಿ ಇರುವಂತಹ ವ್ಯತ್ಯಾಸ ಏನು ಅಂತ?
ಕ್ಷೇತ್ರದ ಮನೆ ಕ್ಷೇತ್ರ ಅಂದರೆ ಹೌದು,
ಅಂದ್ರೆ ಈಗ ನೀವಿಬ್ರು ರಾಜಕಾರಣವನ್ನು ಆಯ್ಕೆ ಮಾಡಿದಿರಿ, ಆದ್ರೆ ನಿಮಗೂ ಮತ್ತು ಅವರು ಇರುವಂತಹ ವ್ಯತ್ಯಾಸ ಏನು?
ಅದು ಅಜಗಜಾಂತರ ವ್ಯತ್ಯಾಸ ಇದೆ. ನಾವು ಒನ್ ಏಯ್ಟಿ ಡಿಗ್ರಿ ಸೈದ್ಧಾಂತಿಕವಾಗಿ ಬೇರೆ ಬೇರೆ ಇದ್ದೀವಿ. ಅವರು ಏನು ರೆಪ್ರೆಸೆಂಟ್ ಮಾಡ್ತಾರೆ ಅದನ್ನು ಫೈಟ್ ಮಾಡಲಿಕ್ಕೆ ನಾನು ಇಲ್ಲಿ ಬರ್ತಾ ಇದ್ದೀನಿ. ಸೊ ಹಾಗಾಗಿ ಒನ್ ಏಯ್ಟಿ ಡಿಗ್ರೀಸ್ ಡಿಫ್ರೆನ್ಸ್ ಇದೆ ನಮ್ಮ.
ಅದು ಏನು ಅಂತ
ಅಂದರೆ ನಾವು ಈಗ ನಾನು ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಆ, ಒಂದು ಭಾಳ ಆ, ಒಂದು ಶೋಷಿತ ವರ್ಗದಿಂದ ಬಂದು ಒಂದು ಎಪ್ಪತ್ತು ಎಂಬತ್ತು ವರ್ಷದಿಂದ ವರ್ಷದಲ್ಲಿ ನಾವು ಈ ಮಟ್ಟಕ್ಕೆ ಬಂದಿದ್ದೇವೆ ಅಂದರೆ ಅದಕ್ಕೆ ಆ, ಭಾರತ ಅಂತ ಚಿಂತನೆಯೇ ಕಾರಣ. ಅದು ನಮ್ಮ ಸಂವಿಧಾನದಲ್ಲಿ ಕೆಲವೊಂದು ಮೌಲ್ಯಗಳು ಅದರಲ್ಲಿ ಇದೆ. ಅಂದರೆ ಎಲ್ಲರೂ ಸಮಾನತೆ ಆಗಿರಬೇಕು, ವಿಭಿನ್ನತೆಯನ್ನು ಆಚರಿಸಬೇಕು, ಇಂಥ ವ್ಯಾಲ್ಯೂ ಸಿಸ್ಟಮ್ಸ್ ಮೇಲೆ ನಾವೆಲ್ಲ ಇಲ್ಲಿ ಹುಟ್ಟಿ ಬಂದಿದ್ದೇವೆ. ಇನ್ನೊಂದು ಈಗ ಸೈದ್ಧಾಂತಿಕ ಅದು ಸರಿ ಇಲ್ಲ, ಸಮಾಜ ಆದರೆ ಅದು ಏರ್ಪಾರು ಇರಬೇಕು, ಮೇಲೆ ಕೆಳಗೆ ಇರಬೇಕು ಅಂತ ಇನ್ನೊಂದು ಸಿದ್ಧಾಂತ. ಈ ಎರಡು ಸಿದ್ಧಾಂತವನ್ನು ಈಗ ಆ, ಈ ಐಡಿಯಾ ಆಫ್ ಇಂಡಿಯಾವನ್ನು ರೆಪ್ರೆಸೆಂಟ್ ಮಾಡೋದು ಈಗ ಇಂಡಿಯಾ ಅಲಯನ್ಸ್, ಆ ಹೈರಾರ್ಕಿಯನ್ನು ರೆಪ್ರೆಸೆಂಟ್ ಮಾಡೋದು B J P N N D A. So ಇದು ಫಂಡಮೆಂಟಲ್ ಫೈಟ್, ಇದು ಐಡಿಯಾಲಜಿಕಲ್ ಫೈಟ್. ಇದು ಸಮಾನತೆಗೆ ಮತ್ತು ಅಸಮಾನತೆಗೆ ಇರುವ ಫೈಟ್ ಇದು. ಅದೇ ಐಡಿಯಾ ಆಫ್ ಇಂಡಿಯಾಗೂ not what is not ಇಂಡಿಯಾಗೂ ಇರುವ ಫೈಟ್. ಸೊ ಹಾಗಾಗಿ ಡಿಫರೆನ್ಸ್ ಇದೆ.
ಈಗ ನೀವು ಸಿಸ್ಟಮ್ನಲ್ಲಿ ಇರುವಾಗ ನಿಮ್ಗೇನು ಕೆಲಸ ಮಾಡೋಕ್ಕಾಗಲ್ಲ ಅಲ್ಲಿ ಅಂತ ಅಲ್ಲಿಂದ ಹೊರ ಬಂದವರು, ಇವಾಗ ಇನ್ನೊಂದು ಸಿಸ್ಟಮ್ನಲ್ಲಿ ಸಿಲುಕಿ ಹಾಕಿದ ಹಾಗೆ ಆಗಲ್ವಾ? ಅಂದ್ರೆ ಈಗ ನೀವು ಇಲ್ಲಿ ಏನೇ ಮಾಡೋದಿದ್ರು ಕೂಡ ಅದೊಂದು ಪಕ್ಷದ ಚೌಕಟ್ಟಿನಲ್ಲೇ ಇರಬೇಕಾಗುತ್ತೆ.
ನೋ ನೋ ಸಿಸ್ಟಮಲ್ಲಿ ಕೆಲಸ ಮಾಡಬೇಕು, ಬೇ ಬೇಕು ಮಾಡೋಕ್ಕಾಗಿಲ್ಲ ಅಂತ ನಾನು ಹೊರಗಡೆ ಬಂದಿಲ್ಲ. ನಾನು ಹೊರಗಡೆ ಬಂದಿರೋದು ಇದನ್ನು ಈಗ ಇರುವ ಚಾಲೆಂಜನ್ನು ಫೈಟ್ ಮಾಡಲಿಕ್ಕೆ ಬೇರೆ ಸಿಸ್ಟಮ್ ಬೆಟರ್ ಅಂತ ನಾನು ಬಂದಿದ್ದೆ. ಫಾರ್ ಎಕ್ಸಾಂಪಲ್, ಬ್ಯೂರೋಕ್ರಸಿಯಲ್ಲಿ ನಾವು ಮಾತಾಡೋಕ್ಕಾಗಲ್ಲ, ಆ, ಸರ್ಕಾರದ ವಿರೋಧ ಮಾತಾಡೋಕ್ಕಾಗಲ್ಲ. ಸೊ ಇದೆಲ್ಲ ಕನ್ಸ್ಟ್ರೈನ್ಸ್ ಆ ಸಿಸ್ಟಮಲ್ಲಿ. ಇವತ್ತು ಒಂದು ಪೊಲಿಟಿಕಲ್ ಫೈಟ್ ನಡೆಯುವಾಗ ನಾವು ಆ ಸಿಸ್ಟಮಲ್ಲಿ ಆ ಫೈಟ್ ಕಂಟಿನ್ಯೂ ಮಾಡಬೇಕಂತಲೇ ಬಂದಿದ್ದೇವೆ. So I have chosen this path.
ಈಗ ನೀವು ಮುಂದೆ ಸಂಸದರಾದ್ರೆ ನಿಮ್ಮ ಆದ್ಯತೆಗಳೇನು ಅಂತ?
ಸಿ, ನಂದು ಪ್ರಥಮ ಆದ್ಯತೆ ಈಗ ಈ ದೇಶವನ್ನು ಆ, ಪೀಡಿತಿರುವ ಈ ಒಂದು ಫಾಸಿಸಮನ್ನು ನಾವು ಅದಕ್ಕೆ ಒಂದು ಕೊನೆ ಮುಟ್ಟಿಸ್ಬೇಕು. ಎರಡನೆಯದು, ರಾಜಕಾರಣ ಹೀಗೆ ಮಾಡಬೇಕು ಅಂತ ಒಂದು ಸ್ಟ್ರಕ್ಚರ್ ಇದೆಯಲ್ಲ ಒಂಥರ, ಅದು ಆ ಸ್ಟ್ರಕ್ಚರ್ ಈಗ ಎಷ್ಟು ಮಟ್ಟಕ್ಕೆ ಬ್ಯಾಡ್ ಸ್ಟ್ರಕ್ಚರ್ ಆಗಿದೆ. ಈವನ್ ಯಂಗ್ಸ್ಟರ್ಸ್ ಹೊಸ ಚಿಂತನೆ ಏನು ಒಳಗಡೆ ಬರಲಿಕ್ಕೆ ಅದು ಬಿಡ್ತಾ ಇಲ್ಲ. ಸೊ ಆ ಸ್ಟ್ರಕ್ಚರನ್ನು ಸ್ವಲ್ಪ ಬದಲಾವಣೆ ಮಾಡಿ ಹೀಗೆ ಕೂಡ ನಾವು ಮಾಡಬಹುದು, ರಾಜಕಾರಣ ಮಾಡಬಹುದು ಅಂತ ಒಂದು ಆ, ಒಂದು ಮಾದರಿ ಇರಬೇಕು ಅಂತ ಕೂಡ ನನಗೊಂದು ಇಂಟ್ರೆಸ್ಟ್ ಇದೆ. Changing the political framework from a larger context.
ಹೇಗಿದೆ ನಿಮ್ಮ ಚುನಾವಣಾ ಪ್ರಚಾರ? ಜನರಿಂದ ಯಾವ ರೀತಿಯಾದಂತಹ ಪ್ರತಿಕ್ರಿಯೆ ಬರ್ತಾ ಇದೆ ಅಂತ?
ಜನರು ಭಾಳ ಸಂತೋಷವಾಗಿದ್ದಾರೆ, ಭಾಳ ಖುಷಿಯಿಂದ ರಿಸೀವ್ ಮಾಡ್ತಾರೆ. ನಾವು ಹೇಳೋದನ್ನು ಭಾಳ ಸೀರಿಯಸ್ ಆಗಿ ಕೇಳ್ತಾರೆ. ಆಮೇಲೆ ನಮಗೆ ಭಾಳ ಆ, ಆಮ್, ಸಂತೋಷವಾಗಿ ಅವರು ನಮಗೆ ಬಾಯ್ ಹೇಳ್ತಾರೆ. ಸೊ ಹಾಗಾಗಿ ನನಗೆ ಭಾಳ ಒಂದು ಪಾಸಿಟಿವ್ ವೈಬ್ಸ್ ಬರ್ತಾ ಇದೆ.
ಈಗ ದೇಶಾದ್ಯಂತ ಈ ಬಾರಿಯ ಚುನಾವಣೆಯ ಒಂದು ಫಲಿತಾಂಶ ಯಾವ ರೀತಿ ಇರ್ಬೋದು ಮತ್ತೆ ಕಾಂಗ್ರೆಸ್ ಎಷ್ಟು ಸ್ಥಾನಗಳನ್ನು ಗಳಿಸಬಹುದು ಅಂತ?
Congress N D A India alliance ಭಾಳ ಒಂದು ಸ್ಟ್ರಾಂಗ್ ಬಹುಮತದಿಂದ ಬರ್ತದೆ, ನನಗೆ ಆ ನಂಬಿಕೆ ಇದೆ. ಅದು ಆಲ್ರೆಡಿ ಈಗ ಭಾಳ ಕಡೆ ಅದು ರಿಫ್ಲೆಕ್ಟ್ ಆಗಲಿಕ್ಕೆ ಶುರುವಾಗಿದೆ. ಎಷ್ಟು ನಂಬರ್ಸ್ ಇದೆಲ್ಲ left to details, I don't want to go into it, but India Alliance will win this election.
ಈಗ ಏನೇ ಕಷ್ಟ ಇದ್ರೂ ಕೂಡ, ಅಂದ್ರೆ ಈಗ ನಿರುದ್ಯೋಗ ಆಗಿರ್ಬೋದು ಅಥವಾ ಬೆಲೆ ಏರಿಕೆ ಇರ್ಬೋದು, ಇದು ಏನೇ ಇದ್ರೂ ಕೂಡ ಜನರ ನಡುವೆ ಒಂದು ಮಾತು ಬರ್ತಾ ಇದೆ, ಅಂದ್ರೆ ಆ, ಹಿಂದುತ್ವ ಮತ್ತೆ ಮೋದಿ ಮುಖ ನೋಡಿ ಮತ ಹಾಕ್ತಾರೆ ಅಂತ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅದು ಅವರ ಅವರ ಥಿಂಕಿಂಗ್ ಆಗಿದೆ. ಬಟ್ I think ಜನರು ಈಗ ಆ, ಬೇಸತ್ತಾಗಿದ್ದಾರೆ. ಈ ಹಿಂದುತ್ವ ಹಿಂದುತ್ವ ಅಂತ ಹೇಳಿ ಅವರನ್ನು ತಲೆ ತಿರುಗಿಸಿ ಈ ಹತ್ತು ವರ್ಷದಿಂದ ಅವರಿಗೆ ಏನು ಮಾಡದೇ ಇರುವ ವಿಷಯಗಳು ಭಾಳ ಜನಕ್ಕೆ ಅರ್ಥ ಆಗಿದೆ. ಸೊ I don't think ಜನ ಅದು ಕೇಳುವ ಪೊಸಿಷನಲ್ಲಿ ಇಲ್ಲ.
ಅಣ್ಣಾಮಲೈ ಅವರ ಸ್ಪರ್ಧೆ ಬಗ್ಗೆ ಏನು ಹೇಳ್ತೀರಾ?
ಅಗೇನ್ ಅಣ್ಣಾಮಲೈ ಅವರು ಯಾರು ಬೇಕಾದರೂ ಏನು ಪಕ್ಷದಲ್ಲಿ ಸ್ಪರ್ಧೆ ಮಾಡ್ಬೋದು. ಬಟ್ ಒಂದು ಜನರಿಗೆ ಒಂದು ಬಹಳ ಡೇಂಜರ್ ಮಾ ಆಗ್ ಆಗುವ ಒಂದು ಸೈದ್ಧಾಂತವನ್ನು ಬೆಳೆಸುವುದು ನನ್ನ ಅಭಿಪ್ರಾಯಕ್ಕೆ ಯಾರಿಗೂ ಅದು ಒಳ್ಳೆಯದಿಲ್ಲ. ಅದು ಈವನ್ ಆ ಸೈದ್ಧಾಂತವನ್ನು ಎತ್ತಿಡಿಯೋರಿಗೂ ಅದು ಒಳ್ಳೆಯದಿಲ್ಲ. ಸೊ ಅವರವ್ರ ಕೆಲಸ ಮಾಡಲಿ, ನಾವು ನಮ್ಮ ಕೆಲಸ ಮಾಡ್ತೀವಿ.
ಅದೇ ಜನರಿಗೆ ಹೇಗೆ ನೀವು ಮನವರಿಕೆ ಮಾಡ್ತೀರಾ ಅಂತ?
ಜನರಿಗೆ ಮನವರಿಕೆ ಮಾಡೋದು ಅಷ್ಟು ಕಷ್ಟ ಇಲ್ಲ, ಜನರು ಅರ್ಥ ಮಾಡ್ಕೊಳ್ತಾರೆ. ಅಂದರೆ ಇದು ಸು ಈ ನೀವು ಜ ಜಾತಿ ಮತ ಅದರ ಮೇಲೆ ನೀವು ಬೆಂಕಿ ಹಚ್ಚಿದರೆ ಆ ಬೆಂಕಿ ತಿರುಗಿ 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 ನಿಮ್ಮ ಮನೆಗೆ ಬರ್ತದೆ ಅಂತ ಅವ್ರಿಗೆ ಅರ್ಥ ಆಗ್ತದೆ. ನಾವು ಅವ್ರ ಹತ್ರ ರೀಚ್ ಆಗಬೇಕು, ಅದೇ ಇಂಪಾರ್ಟೆಂಟ್.
ಇದೀಗ ಕೊನೆಯ ಪ್ರಶ್ನೆ, ಈ ಕ್ಷೇತ್ರದಲ್ಲಿ ಈ ಬಾರಿ ನೀವು ಗೆಲ್ಲುವಂತ ವಿಶ್ವಾಸ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಇದೆ, ಅಲ್ಲಿ ನನಗೇನು ಡೌಟ್ ಇಲ್ಲ.
ಅಂದ್ರೆ ಯಾವ ಆಧಾರದಲ್ಲಿ ಈಗ ಮತ ಹಾಕ್ತಾರೆ ಜನರು?
ಅವರು ನಾವು ಹೇಳುವ ವಿಷಯ ಮತ್ತು ನಾನು ಯಾರು ವ್ಯಕ್ತಿ ಅಂತಲೂ ನೋಡ್ತಾರೆ. ನಾನು ಈಗ ಹೊಸದಲ್ಲ ಈ ಕ್ಷೇತ್ರಕ್ಕೆ. ನಾನು ತಮಿಳ್ನಾಡಲ್ಲಿ ಕಳೆದ ಮೂರು ನಾಲ್ಕು ವರ್ಷದಿಂದ ನಾನು ಮಾತಾಡ್ತಾ ಇದ್ದೀನಿ, ಬಹಳ ಫೋರಮ್ಸಲ್ಲಿ ಮಾತಾಡಿದ್ದೀನಿ, ವರ್ಕ್ಶಾಪ್ಸ್ ಕಂಡಕ್ಟ್ ಮಾಡ್ತೀನಿ, ಟ್ರೈನಿಂಗ್ಸ್ ಮಾಡ್ತೀನಿ, ನನ್ನದೇ ಆದ ಸೋಷಿಯಲ್ ಮೀಡಿಯಾದಲ್ಲಿ ನಡೆಯುತ್ತದೆ. ಜನರು ನನ್ನನ್ನು ಭಾಳ ಹತ್ತಿರದಿಂದ ನೋಡಿದ್ದಾರೆ, ಅದರ ಮೇಲೆ ಮಾತಾಡ್ತಾರೆ.
ಓಕೆ, ಧನ್ಯವಾದ ಸರ್. ಸೊ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಕಾರ್ಯಕ್ರಮ. ಈ ರೀತಿಯ ಹಲವಾರು ಕಾರ್ಯಕ್ರಮಗಳನ್ನು ನೀವು ನೋಡಬೇಕು ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಅಂತ ಹೇಳುತ್ತಾ ಧನ್ಯವಾದ.